ಸ್ನೇಹಿತರೆ, ಇವತ್ತಿನ ದಿನ ಮೇಕ್ರಿ ಸರ್ಕಲ್ನಲ್ಲಿ ಅಂತಾರಾಷ್ಟ್ರೀಯ ಪ್ರವಾಸ ಕೈಗೊಳ್ಳುವಂತಹವರು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರವಾಸ ಕೈಗೊಳ್ಳುವಂತವರು, ಹಾಗೆ ರಾಜ್ಯ ಮಟ್ಟದಲ್ಲಿ ಪ್ರವಾಸ ಕೈಗೊಳ್ಳುವವರಿಗಾಗಿ ಒಂದು ಆ ಪ್ರದರ್ಶನ ಹಾಗೇನೆ ಗೈಡ್ಲೈನ್ಸ್ ಅನ್ನ ಕೂಡ ಕೊಡ್ತಾ ಇದೀವಿ. ಕರ್ನಾಟಕ ಅಂದ ತಕ್ಷಣ ನಮಗೆ ನೆನಪಿಗೆ ಬರುವಂತದ್ದು ಹಂಪಿಯಲ್ಲಿ ಇರ್ತಕ್ಕಂತಹ ಕಲ್ಲಿನ ರಥ, ಸ್ಟೋನ್ ಚಾರಿಯಟ್ ಆಫ್ ಹಂಪಿ. ಹಾಗೇನೆ ಇನ್ನೇ ಕರ್ನಾಟಕದಲ್ಲಿ ಯಾವ್ಯಾವೆಲ್ಲ ಒಂದು ಪ್ರವಾಸಿ ತಾಣಗಳು ಇದಾವೆ ಅವುಗಳೆಲ್ಲವನ್ನು ಕೂಡ ನಾವು ಒಟ್ಟಿಗೆ ಒಂದೇ ಸ್ಥಳದಲ್ಲಿ ತಿಳ್ಕೊಳ್ಳುವಂತಹ ಒಂದು ಅವಕಾಶ ಇದು. ಹಾಗೇನೆ ಯಾರೆಲ್ಲ ಪ್ರವಾಸ ಕೈಗೊಂಡು ಕರ್ನಾಟಕದ ವೀಕ್ಷಣೆಯನ್ನ ಮಾಡಬೇಕು ಅಂತ ಇರ್ತಾರೆ ಅಂತವ್ರಿಗಾಗಿ ಆ ಒಂದು ಅತ್ಯುತ್ತಮವಾದಂತಹ ವೇದಿಕೆ ಅಂತಾನೆ ಹೇಳ್ಬೋದು. ಇನ್ನು ನಾವಿಲ್ಲಿ ಕರ್ನಾಟಕ ರಾಜ್ಯದ ಹಲವು ಜಗತ್ತುಗಳು ಅಂದ್ರೆ ಕರ್ನಾಟಕದಲ್ಲಿ ನಾವು ಯಾವೆಲ್ಲ ಒಂದು ಪ್ರವಾಸಿ ತಾಣಗಳನ್ನ ಕಾಣಬಹುದು ಅದ್ರ ಬಗ್ಗೆ ಒಂದು ವ್ಯೂವನ್ನ ಕೂಡ ನಾವಿಲ್ಲಿ ಕಾಣಬಹುದು. ಲಕ್ಕುಂಡಿ ಇರ್ಬೋದು, ಆ ಗದಗ್ ಇರ್ಬೋದು, ಅಥವಾ ಹೋಮ್ ಬೀಚ್ ಇರ್ಬೋದು, ಇವೆಲ್ಲವೂ ಕೂಡ ಕರ್ನಾಟಕದ ಪ್ರಸಿದ್ಧ ಪ್ರವಾಸಿ ತಾಣಗಳು. ಆ ದಾರೋಜಿ ಸ್ಲಾತ್ ಬೇರ್ ಸ್ಯಾಂಚುರಿ ಇರ್ಬೋದು, ಅಥವಾ ಬಾಬಾ ಬುಡನ್ಗಿರಿ ಇರ್ಬೋದು, ಚಿಕ್ಕಮಂಗ್ಳೂರಿನಲ್ಲಿರ್ತಕ್ಕಂತಹ ಬಾಬಾ ಬುಡನ್ಗಿರಿ ಇರಬಹುದು, ಜೋಗ್ ಫಾಲ್ಸ್ ಇರ್ಬೋದು, ನಂದಿ ಹಿಲ್ಸ್ ಇರ್ಬೋದು, ಇವುಗಳೆಲ್ಲರ ಬಗ್ಗೆ ಕೂಡ ಮಾಹಿತಿ ಹಾಗೆ ನಾವು ಪ್ರವಾಸ ಕೈಗೊಳ್ಳಲು ಬೇಕಾದಂತಹ ಒಂದು ಗೈಡ್ಲೈನ್ಸ್ ಕೂಡ ಇಲ್ಲಿ ಸಿಗುತ್ತೆ. ಇನ್ನು ನಾವು ಪ್ರವಾಸ ಕೈಗೊಳ್ಳಬೇಕಾದ್ರೆ ಇನ್ನು ರಾಜಸ್ಥಾನದಲ್ಲಿರ್ತಕ್ಕಂತಹ ಪ್ರವಾಸಿ ತಾಣಗಳು ಯಾವ್ಯಾವು ನಮ್ಗೆಲ್ಲ ಗೊತ್ತೇ ಇದೆ. ರಾಜಸ್ಥಾನ ಅಂದಾಗ ನಾವೆಲ್ಲ ಕೂಡ ಅರಮನೆಗಳನ್ನ ನೋಡ್ತೀವಿ. ಹಾಗೆ ರಾಜಸ್ಥಾನ ಅಂದ ತಕ್ಷಣ ನಮ್ಗೆ ಆ ಇನ್ಕ್ರೆಡಿಬಲ್ ಸ್ಟೇಟ್ ಅಂತಾನೆ ಹೇಳ್ಬೋದು. ಅಲ್ಲಿನ ಒಂದು ಪ್ರಮುಖ ಒಂದು ಆ ವೃತ್ತಿ ಅಂದ್ರೆ ಅಲ್ಲಿ ಒಂದು ಬಣ್ಣಗಳನ್ನ ಕೂಡ ನಾವು ನೋಡುವ, ಅವ್ರ ಪೇಟ ಧರಿಸೋ ಒಂದು ವಿಧಾನ ಇರ್ಬೋದು, ಅಥವಾ ಅಲ್ಲಿನ ಪ್ರವಾಸಿ ತಾಣಗಳಿರ್ಬೋದು, ಅಲ್ಲಿನ ಒಂದು ಊಟದ ಒಂದು ಒಂದು ಆ ವಿಧಾನ ಇರ್ಬೋದು, ಇವೆಲ್ಲವೂ ಕೂಡ ರಾಜ್ಯದಿಂದ ರಾಜ್ಯಕ್ಕೆ ಡಿಫ್ರೆಂಟ್ ಆಗಿ ನಾವು ಕಾಣ್ತೀವಿ. ಆ ಆ ಪ್ರತಿಯೊಂದು ರಾಜ್ಯ ಕೂಡ ನಮ್ಗೆ ಅದರದೇ ಆದಂತಹ ಒಂದು ವಿಶೇಷ ಅನುಭವವನ್ನ ಕೊಡುತ್ತೆ. ಭಾರತದ ರಾಜಸ್ಥಾನ ರಾಜ್ಯಕ್ಕೆ ಸಂಬಂಧಪಟ್ಟಂತಹ ಪ್ರವಾಸಿ ಇನ್ಫಾರ್ಮೇಶನ್ ಇಲ್ಲಿ ನಮ್ಗೆ ಸಿಗ್ತಾ ಇದೆ. ನಾವಿಲ್ಲಿ ನೋಡ್ತಾ ಇದ್ವಿ ಅಲ್ಲಿನ ಹೋಟೆಲ್ ಇರ್ಬೋದು, ಅಥವಾ ಸ್ಟೇಯಿಂಗ್ ಇರ್ಬೋದು, ಅಥವಾ ಟ್ರಾವೆಲ್ ಮಾಡೋದಕ್ಕೆ ನಮ್ಗೆ ಬೇಕಾದಂತಹ ವೆಹಿಕಲ್ ಇರ್ಬೋದು, ಎಲ್ಲವನ್ನು ಕೂಡ ಅವರು ನೋಡ್ಕೊಳ್ತಾರೆ. ನಾವು ಅವರು ಹೇಳುವಂತಹ ಒಂದು ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಹಾಗೆ ಅಮೌಂಟ್ ಅನ್ನ ಪೇ ಮಾಡಿದ್ರೆ ಸಾಕು. ಆ ತರದ ಒಂದು ಪ್ರದರ್ಶನ ಇದು.
ಇನ್ನು ಉತ್ತರ ಪ್ರದೇಶದಲ್ಲಿ ನಾವು ಪ್ರಮುಖವಾಗಿ ನೋಡೋದು ಆ ಹನುಮಾನ್ಜಿಯ ಒಂದು ಲೇ, ಹಾಗೆ ಚಕ್ರತೀರ್ಥ ಕೂಡ ಅಲ್ಲಿ ಒಂದು ಪ್ರಮುಖ ಪ್ರವಾಸಿ ತಾಣ. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಸ್ಟಾಲ್ ಅನ್ನ ಕೂಡ ಇಲ್ಲಿ ಮಾಡಿದ್ದಾರೆ. ಭಾರತದ ರಾಜ್ಯಗಳಲ್ಲಿ ಸಿಗುವಂತಹ ಪ್ರವಾಸಿ ಇನ್ಫಾರ್ಮೇಶನ್, ಹಾಗೇನೆ ಅಲ್ಲಿ ಸಿಗುವಂತಹ ಸ್ಟೇಯಿಂಗ್ ಇರ್ಬೋದು, ಹೋಟೆಲ್ ಇರ್ಬೋದು, ಅಥವಾ ಟ್ರಾವೆಲ್ ಒಂದು ಅನುಕೂಲ ಇರ್ಬೋದು, ಇವೆಲ್ಲವನ್ನು ಕೂಡ ಈ ಒಂದು ಪ್ರದರ್ಶನದಲ್ಲಿ ನಾವು ನೋಡ್ತಾ ಇದ್ದೀವಿ. ಇಲ್ಲಿ ಬಂದು ಭಾರತದ ಮತ್ತೊಂದು ರಾಜ್ಯ ಅರುಣಾಚಲ ಪ್ರದೇಶ. ಅರುಣಾಚಲ ಪ್ರಜೆ ಪ್ರದೇಶದ ಒಂದು ಟೂರಿಸಂ ವ್ಯವಸ್ಥೆ ಇದು. ಇಲ್ಲಿ ನಾವು ನೋಡ್ತಾ ಇರೋದು ಅರುಣಾಚಲ ಪ್ರದೇಶದ ಒಂದು ಪ್ರವಾಸಿ ತಾಣಗಳ ಒಂದು ಮಾಹಿತಿ, ಹಾಗೆ ಅಲ್ಲಿ ಉಳ್ಕೊಳ್ಳೋಕೆ ಇರುವಂತಹ ವ್ಯವಸ್ಥೆಗಳು. ಇನ್ನು ಇಲ್ಲಿ ಬಂದು ಜಮ್ಮು ಕಾಶ್ಮೀರ್ ಟೂರಿಸಂ ಆರ್ಗನೈಸ್ ಮಾಡಿರುವಂತಹ ಪ್ರವಾಸಿ ತಾಣಗಳ ಒಂದು ಸ್ಟಾಲ್ ಇದು. ಜಮ್ಮು ಕಾಶ್ಮೀರ್ ಯಾವುದಕ್ಕೆ ಪ್ರಸಿದ್ಧಿ, ಹಾಗೇನೆ ಅಲ್ಲಿ ನೋಡುವಂತಹ ಪ್ರವಾಸಿ ತಾಣಗಳು ಯಾವ್ಯಾವು, ಅಲ್ಲಿನ ಒಂದು ಟ್ರಾವೆಲ್ ಇರ್ಬೋದು ಅಥವಾ ಒಂದು ಉಳ್ಕೊಳ್ಳೋಕೆ ಇರ್ತಕ್ಕಂತಹ ಹೋಟೆಲ್ಸ್ ಇರ್ಬೋದು, ಅದೆಲ್ಲವೂ ಕೂಡ ಈ ಒಂದು ಸ್ಟಾಲ್ನಲ್ಲಿ ನಾವು ನೋಡ್ತಾ ಇದೀವಿ. ಇನ್ನು ಅಲ್ಲಿರ್ತಕ್ಕಂತಹ ಡೆಸ್ಟಿನೇಷನ್ ಇರ್ಬೋದು ಅಥವಾ ಟೂರ್ ಪ್ಯಾಕೇಜಸ್ ಇರ್ಬೋದು ಅಥವಾ ಹೋಟೆಲ್ ಬುಕ್ಕಿಂಗ್ಸ್ ಇರ್ಬೋದು, ಈ ತರದ ಒಂದು ಪ್ರದರ್ಶನ ಅಂದ್ರೆ ಒಂದು ಎಕ್ಸಿಬಿಷನ್ ನಡೀತಾ ಇದೆ. ಎಲ್ಲಿ ಅಂದ್ರೆ ಮೇಕ್ರಿ ಸರ್ಕಲ್ ನಲ್ಲಿ. ನಮ್ಗೆಲ್ಲ ಗೊತ್ತಿರೋ ಹಾಗೆ ಬೆಂಗಳೂರಿನಲ್ಲಿರುವಂತಹವ್ರಿಗೆ ಇಲ್ಲಿ ಒಳ್ಳೆಯ ಒಂದು ಅವಕಾಶ. ಆದ್ರೆ ಬೆಂಗಳೂರಿನಿಂದ ಹೊರಗಡೆ ಇರ್ತಕ್ಕಂತಹವರಿಗೆ ಒಂದು ಉತ್ತಮವಾದಂತಹ ವೇದಿಕೆ ತಿಳ್ಕೊಳ್ಳೋದಿಕ್ಕೆ. ನಾವೆಲ್ಲರೂ ಕೂಡ ಟ್ರಾವೆಲ್ ಮಾಡ್ಬೇಕು ಅಥವಾ ಟ್ರಿಪ್ ಅನ್ನ ಮಾಡ್ಬೇಕಂದ್ರೆ ಪರದಾಡ್ತಿರ್ತೀವಿ. ಆದ್ರೆ ಇಲ್ಲಿ ಒಂದೇ ಸೂರಿನಡಿ ಅದು ಅದರ ಬಗ್ಗೆ ಎಲ್ಲ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ ಇವತ್ತಿನ ದಿನ ಮೇಕ್ರಿ ಸರ್ಕಲ್ ನಲ್ಲಿ ನಡೀತಾ ಇರ್ತಕ್ಕಂತಹ ಒಂದು ಪ್ರದರ್ಶನದಲ್ಲಿ. ಆ ಸ್ನೇಹಿತರೆ, ಇವತ್ತಿನ ದಿನ ಒಂದು ರಿವ್ಯೂ ಅನ್ನ ಕೂಡ ಕೊಡ್ತಾ ಇದ್ದಾರೆ. ಈ ಒಂದು ಪ್ರವಾಸ ಕೈಗೊಳ್ಳುವಂತಹವರಿಗಾಗಿ ಒಂದು ರಿವ್ಯೂ ಇದು. ಸರ್ ನಮಸ್ತೆ, ಆಪ್ಕಾ ನಾಮ್?
My name is Shantanu.
ಹಾ.
Okay, and I represent Varanasi Tour and Travel.
Hmm
It's a travel agency based out of in Varanasi.
Hmm
We provide complete package for Varanasi, Ayodhya, Gaya, Naimisharanya, Chitrakoot.
hmm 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 Hmm
So this pavilion is basically, we are sitting at the Uttar Pradesh pavilion where you can find agencies from the Uttar Pradesh who can sell you directly in the good rate.
hmm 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 Hmm
They can give you their packages for Varanasi, Ayodhya or Agra or Gorakhpur or Luck for Lucknow.
hmm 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 Hmm
So if you want to have a good uh, rates and if you want to get connected with the agencies and with the hotels, you can you must visit here and meet anyone if, as you require.
hmm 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 Okay sir. Okay sir. This is north Karna North India.
North India, correct.
Okay, North India.
Kashi, Ayodhya. Most of the people must be knowing about it.
ಹಾಂ Hmm
Kashi, Ayodhya, they are quite aware about it. Thank you, ma'am.
Thank ನೋಡ್ತಾ ಇದ್ವಿ ಯಾವ ರೀತಿಯಾಗಿ ಅಲ್ಲಿನ ಒಂದು ಪ್ಯಾಕೇಜಸ್ ಇರ್ಬೋದು ಅಥವಾ ಹೋಟೆಲ್ ಸ್ಟೇ ಮಾಡೋದಕ್ಕೆ ಹೋಟೆಲ್ ಇರ್ಬೋದು, ಆ, ಸ್ನೇಹಿತರೆ, ಆ, ಈಗ ಮತ್ತೊಂದು ರಿವ್ಯೂ ಅನ್ನ ಕೂಡ ನೋಡೋಣ. ಸರ್ ನಮಸ್ತೆ, ಆಪ್ಕಾ ನಾಮ್?
मेरा नाम विशाल सिंह है।
Okay.
I am from a Kashi Magical Trip.
Hmm
We got a counter in a U P Tourism Pavilion, and it is a great opportunity to meet our B two B business partners.
hmm Hmm
So it uh, it's a very huge market, and we are getting a more and more business from here. So thanks to I T M Bangalore.
hmm
Thank you so much.
Sir ನಮಸ್ತೆ, ನಿಮ್ಮ ಹೆಸರು?
ನಮಸ್ಕಾರ, ಹೆಸರು ತೇಜಸ್ ಅಂತ.
ಓಕೆ ಸರ್, ಹೇಳ್ತೀರಾ ಇವತ್ತಿನ ಒಂದು ಆ, ಅಂತಾರಾಷ್ಟ್ರೀಯ ಅಂದ್ರೆ International Travel Mart ಅಂತ ಏನ್ ಮಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ ಏನಾದ್ರು ಹೇಳ್ತೀರಾ?
ಇದು ನೋಡಿ, International Travel Mart ಬಂದ್ಬಿಟ್ಟು ಬೇಸಿಕ್ಲಿ ಇದು ಟ್ರಾವೆಲ್ ಏಜೆಂಟ್ಸ್ಗೋಸ್ಕರ ನಡೆಸ್ತಾ ಇರೋದು.
ಓಕೆ.
ಕಸ್ಟಮರ್ಸ್ ಗಿಂತ ಟ್ರಾವೆಲ್ ಏಜೆಂಟ್ಸ್. ಯಾಕಂದ್ರೆ ಕಸ್ಟಮರ್ಸ್ ಒಕೇಶನಲಿ ಟ್ರಾವೆಲ್ ಮಾಡ್ತಾರೆ, ಬಟ್ ಏಜೆಂಟ್ಸ್ಗೆ ಅವ್ರಿಗೆ ಕಸ್ಟಮರ್ಸ್ ಬೇಸ್ ಇರೋದ್ರಿಂದ ರೆಗ್ಯುಲರ್ ಆಗಿ ಅವ್ರಿಗೆ ಕಾಂಟ್ಯಾಕ್ಟ್ಸ್ ಇರೋದ್ರಿಂದ ಜಾಸ್ತಿ ನೈಂಟಿ ಪರ್ಸೆಂಟ್ ಇದ್ದು ಬಿ ಟು ಬಿ, ಅಂದ್ರೆ
ಹ್ಮ್ okay.
destination management company towards agents, travel ಏಜೆಂಟ್ಸ್ಗೆ.
ಹ್ಮ್
ಸೊ ಇದು ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಪ್ಲಸ್ ಇವಾಗ ನೀವು ನೋಡಿರ್ಬೋದು, ಒಂದ್ ಸರ್ಕಲ್ ಹೋಗಿ ಬಂದಿದ್ದೀರಾ, ಎನ್ ನಂಬರ್ ಆಫ್ ನಿಮ್ಗೆ ಟ್ರಾವೆಲ್ ಮ್ಯಾನೇಜ್ಮೆಂಟ್ ಕಂಪ್ನೀಸ್ ಇದೆ.
ಹ್ಮ್ ಹಾ ಹೌದು. ಹಾ.
ಬಟ್ ಏನಾಗುತ್ತೆ, ನೀವು ಯಾರ ಜೊತೆ ಕಂಫರ್ಟಬಲ್ ಇರ್ತೀರಾ ಅವ್ರ ಜೊತೆ ನೀವು ಬಿಸ್ನೆಸ್ ಮಾಡ್ಕೊಂಡು ಹೋದ್ರೆ ಅವಾಗ ಏನಾಗುತ್ತೆ, ನಿಮ್ಗೆ ಯಾವ್ದೇ ತರ ಇಶ್ಯೂಸ್ ಪ್ರಾಬ್ಲಮ್ ಆಗಲ್ಲ.
ಹ್ಮ್
ಕನೆಕ್ಷನ್ ಡೈರೆಕ್ಟ್ ಕನೆಕ್ಷನ್ ಸಿಗುತ್ತೆ.
ಓಕೆ.
ಸುತ್ತ ಬೆಳೆಸ್ಕೊಂಡು ಹೋಗೋದ್ ಬದಲು ಡೈರೆಕ್ಟ್ ಆಗಿ ಹೋಗಿ ಅಂತ ನನ್ನ ಪ್ರಕಾರ.
ಹ್ಮ್ ಓಕೆ.
ಸುತ್ತ ಬೆಳೆಸ್ಕೊಂಡು ಹೋಗುತ್ತೆ ಏನಾಗ್ತಾ ಇದೆ ಅಂದ್ರೆ, ಇವಾಗ ಕೆಲವು ಜನ ಇಲ್ಲಿ ಇಟ್ಕೊಂಡು ಡೆಲ್ಲಿ ಬುಕಿಂಗ್ ಮಾಡ್ಕೊಂಡು ಆ ಡೆಲ್ಲಿಯವರು ಇವ್ರಿಗೆ ಯು ಪಿ ಬುಕಿಂಗ್ ಮಾಡ್ತಾರೆ.
ಹ್ಮ್
ಸೊ ಸುತ್ತ ಬೆಳೆಸ್ಕೊಂಡು ಏನಕ್ಕೆ, ಇಲ್ಲ ಅವರೇ ಬಂದಿದ್ದಾರೆ U P, M P, Nepal, ಆ ಡೆಸ್ಟಿನೇಷನ್ ಅವ್ರಗಳು ಬಂದಿರ್ಬೇಕಾದ್ರೆ ಅವ್ರಿಗೆ ಬುಕಿಂಗ್ ಮಾಡಿ.
okay. ಹ್ಮ್ okay. ಹಾ
ಪ್ಲಸ್ ಇವ್ರದ್ದು ವಾರಾಣಸಿ ಇರೋದ್ರಿಂದ ಇವ್ರ ಕಂಪ್ಲೀಟ್ ಪಿಲಿಗ್ರಿಮ್ ಪ್ಯಾಕೇಜ್ ಬೇಕಾದ್ರೆ ನೋಡಿ, ಒಂದು ಅಬ್ಸರ್ವ್ ಅದು ವಿಡಿಯೋ ಮಾಡಿ.
ಹಾ. ಓಕೆ. ಹ್ಮ್
ಮೇನ್ ಕಂಪ್ನಿ ಅಂದ್ಬಿಟ್ಟು ಮಂಗಳಂ ಟ್ರಾವೆಲ್ಸ್ ಅಂತ, ಕಂಪ್ಲೀಟ್ ವಾರಾಣಸಿ ವಾರಾಣಸಿ ಟೂರ್ ಪ್ಯಾಕೇಜಸ್.
ಓಕೆ.
ಇವಾಗ ದೇವಸ್ಥಾನ ಟ್ರಿಪ್ ಮಾಡ್ಬೇಕಂದ್ರೆ ಕೆಲವರು ಏನ್ ಮಾಡ್ತಾರೆ, ಈ ಪರ್ಟಿಕ್ಯುಲರ್ ಪ್ಲೇಸಸ್ ಇರುತ್ತೆ, ನಾನು ಇಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಅದೆಲ್ಲ ಪ್ಲೇಸಸ್ ಮೆನ್ಷನ್ ಮಾಡಿದಾರೆ ಅಲ್ಲಿ.
ಓಕೆ, ಅಂದ್ರೆ ಗೈಡ್ ಇರ್ತಾರ ಇವ್ರ ಜೊತೆ? travel guide ಇರ್ತಾರೆ.
Guide hundred percent hundred percent guide ಪಕ್ಕ ಇರ್ತಾರೆ. ಗೈಡ್ ಇಲ್ಲ ಅಂದ್ರೆ ಕಷ್ಟ ಅಲ್ವಾ?
ಓಕೆ.
ಬಟ್ ಏನಾಗುತ್ತೆ, ನಿಮ್ಗೆ ಫ್ಯಾಮಿಲಿ ತರ ಹೋಗ್ತಿರಲ್ಲ, ಫ್ಯಾಮಿಲಿ ತರ ಅಂದ್ರೆ ಹಸ್ಬೆಂಡ್ ವೈಫ್ ಮಕ್ಳು, ಆವಾಗ ಗೈಡ್ ಬರಲ್ಲ.
ಹ್ಮ್
ನೀವು ಗ್ರೂಪ್ ಡಿಪಾರ್ಚರ್ ಮಾಡ್ಬೇಕಾದ್ರೆ ನಿಮ್ಗೆ ಪಕ್ಕ ಗೈಡ್ ಬಂದೇ ಬರ್ತಾರೆ.
ಗ್ರೂಪ್ ಅಲ್ಲಿ ಹೋಗ್ಬೇಕಾದ್ರೆ ಗೈಡ್ ಇರ್ತಾರೆ.
ಅಂಡ್ ಫ್ಯಾಮಿಲಿ ತರ ಹೋಗ್ಬೇಕಾದ್ರೆ ಏನ್ ಮಾಡ್ತಾರೆ, ಟ್ರಾವೆಲ್ ಕಂಪ್ನಿಯಿಂದ ಯಾರು ಇರ್ತಾರಲ್ಲ ಆ ಹೆಡ್ ಬಂದ್ಬಿಟ್ಟು ಅವ್ರು ಎಕ್ಸ್ಪ್ಲೇನ್ ಮಾಡ್ತಾರೆ, day one, day two, day three, day four ಎಲ್ಲೆಲ್ಲಿ ಹೋಗ್ತಾರೆ, ಏನೇನ್ ಮಾಡ್ತಾರೆ ಅಂತ.
ಹ್ಮ್ ಹಾ ಹ್ಮ್ ಹ್ಮ್ ಓಕೆ ಓಕೆ.
ಅಲ್ಲಿಂದ ಟೂರ್ ಟೇಕ್ ಆಫ್ ಆಗುತ್ತೆ. ಅಂಡ್ ಲೋಕಲ್ ಯಾವತ್ತು ಲೋಕಲ್ ಪರ್ಸನ್ ಜೊತೆ ವರ್ಕ್ ಮಾಡಿ, ಅದೇ ಬೆನಿಫಿಷಿಯಲ್.
ಹಾ
ಯಾಕಂದ್ರೆ ಯಾವ್ದೇ ತರ ಪ್ರಾಬ್ಲಮ್ ಆದ್ರೂ ಅವ್ರು ಸಾಲ್ವ್ ಮಾಡ್ತಾರೆ.
ಹ್ಮ್ ಆ ಅದ್ಯಾವ್ದು ಹೌದು ಸರ್, ಈಗ ಸೇಫ್ಟಿ ವೈಸ್ ಯಾವ ತರ Precautions ಸಿಗುತ್ತೆ?
ಎಲ್ಲ ಕೂತಿರೋ ಬಂದ್ಬಿಟ್ಟು ಸಾಲ್ವ್ ಮಾಡಲ್ಲ. ಸೇಫ್ಟಿ ವೈಸ್ ಒಂದ್ ಬಂದ್ಬಿಟ್ಟು ನೋಡಿ, ಇವರು officially well experience person.
ಹ್ಮ್ hmm Okay
ಇವರು ಹಿಂದಿನೂ ಮಾತಾಡ್ತಾರೆ, ಇಂಗ್ಲಿಷು ಮಾತಾಡ್ತಾರೆ.
ಹ್ಮ್
ಹೋಗ್ತಾ ಹೋಗ್ತಾ ನೆಕ್ಸ್ಟ್ ಸ್ವಲ್ಪ ಕನ್ನಡನ ಕಲಿತಾ ಇದ್ದಾರೆ. ಬ್ಯಾಂಗ್ಳೂರ್ ಬಂದಿರೋದ್ರಿಂದ ಸ್ವಲ್ಪ ಕನ್ನಡನ ಕಲಿತಾ ಇದ್ದಾರೆ.
ಓಕೆ ಹ್ಮ್
ಅಂಡ್ ಅವ್ರಿಗೆ ಗೊತ್ತು, ರೀಸೆಂಟ್ ಆಗಿ ಜಾಸ್ತಿ ಎನ್ ನಂಬರ್ ಆಫ್ ಪೀಪಲ್ ಬಂದು ಕರ್ನಾಟಕ ಇಂದಾನೆ ವಾರಣಾಸಿಗೆ.
ಹಾ ಸರ್, ನಿಮ್ಮ ಟ್ರಾವೆಲ್ಸ್ ಅಲ್ಲಿ ಯಾವ ಪ್ಲೇಸಸ್ ಅನ್ನ ಪ್ಲಾನ್ ಮಾಡಿ ಮಾಡ್ತಿದ್ದಾರೆ?
We, we cover uh, most of the Uttar Pradesh destinations like Varanasi, Prayagraj, Ayodhya, Chitrakoot, Naimisharanyam, Agra, Mathura, Vrindavan. Apart from that, we are also covering uh, neighboring state of Uttar Pradesh like Bihar and Jharkhand. Bihar is like Buddhist places like Bodh Gaya, Rajgir, Nalanda, Kushinagar and all.
Okay
And uh, uh, we do also Jyotirlinga tour package of like Deoghar and also some part of M P we are doing, we are the D M C.
okay Hmm
And for uh, the premium clients, what kind of services is given in the temples?
ಹಾ And is there any uh, special offer in this?
Yeah, we can arrange you also like a Sparsh Darshanam at Kashi Vishwanath Temple, the Jyotirlinga temples. Varanasi is one of the oldest living city on the planet. There is a heritage walks, cremations, meeting at uh, uh, at Aghorish, meeting with the gurus and all that we arrange in Kashi.
Okay.
And uh, apart from Kashi, we also take the Pind Pradhan tour packages also at Gaya and Prayagraj.
Uh, Sir, example, can you tell one package? Uh, Yeah, take one place and yeah.
Uh, we have like a four night, five days package that is like best selling package of Uttar Pradesh that includes Varanasi, two nights Varanasi, one night Prayagraj, one night Ayodhya.
Hmm
Dep- uh, departure would be from Ayodhya.
Okay.
So that is like base itinerary, like in a limited amount of time and also the cost effective. We have like ranges from three star to four star, five star. We also do some budget tour as well from here.
Thank you sir.
Yeah, our contact number is uh, like uh, nine four five, two two four, seven zero one zero and uh, email I D is Varanasi Tours.
ನಮಸ್ತೆ.
Hi, hi ma'am, namaste. Uh, Shivam this side, and I am from Prayagraj, and we we generally visit I I T M every every year, and this time uh, it was good.
Hmm hmm
We are getting uh, good inquiries from it.
hmm
We are promoting uh, we are promoting Varanasi, Prayagraj along with uh, Nepal and Ayodhya also.
Okay.
So it was a nice event, and uh, three days passed away very quickly, and we have met many of the agents here, and it was a very great experience we are getting here.
Hmm okay Okay.
Maybe the business comes in after a month, you can say so, but overall, apart from all that thing, it was a very best event.
Hmm
Thank you for it.
Is there any offer, sir? Is there any offer?
Uh, yeah, if uh, people will come with us uh, through I I T M also, then uh, they will get a very good discount also from our side.
Hmm hmm hmm
So Yeah, uh, in the upcoming days, if people are planning to come and they have met here, they will get hundred percent discount package.
Hmm. Okay. Dates depend on uh, dates depend on.
Ma'am, days depend on uh, in in this month, in this year only, till the till December.
Hmm.
Thank you, ma'am. Thank you.
Thank you.
Name is Prasad.
My name is Hanman from Wild Valley.
We are a group of adventure uh, resorts and campsites.
Hmm.
We are located in four locations. We are there near Bangalore, which is called the Wild Valley Adventure Entry. And we are also there near Ramanagara, which is called the Wild Valley Mountain Fair. And we are there in Nandi Hills, which is called the Wild Valley Nandi Hills, near Doddaballapura. And we are also there near uh, Sakleshpura, which is called Wild Valley Aklat Meadows. All of our properties have adventure activities. We offer day outings and stay packages. And each property has a unique accommodation uh, uh, where we can accommodate uh, our guests in different type of accommodation. So for example,
Sir, what are the adventure activities?
and we have high ropes course, zip line, we have sky cycling, we have Russian ladder.
Hmm.
Altogether, we have approximately twenty-four group games and adventure activities. We also have uh, rocket ejector and uh, Cairo, which uh, is an amazing experience for people who are looking for a little bit more extreme adventures other than high ropes course and zip line.
Okay. Hmm. Hmm. Yeah. Hmm. Okay.
We also have, we offer day outing, like I said, uh, for our guests, and also stay packages for F I Ts, families, and for groups, and also for schools and colleges and corporate outing as well.
Hmm. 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 Okay. It is located in?
Now we are there in four locations.
Okay.
The nearest one is near Bangalore, which is called Wild Valley Adventure Entry.
Okay.
Thank you.
ಮಾಡ್ಬೋದು. ಸಾಹಸ ಕ್ರೀಡೆಗಳನ್ನ ಕಂಡಕ್ಟ್ ಮಾಡ್ತೀವಿ.
Hmm.
ಈಗ ಒಂದು ಜಿಪ್ ಲೈನ್ ಆಗಿರ್ಬೋದು, ಆ, ಮತ್ತೆ ನೀರಿನ ಆಕ್ಟಿವಿಟಿಗಳಾಗಿರ್ಬೋದು, ಇಲ್ಲ ಅಂತಂದ್ರೆ ಎಲ್ಲ ಹಗ್ಗದ ಆಟ ಆಟ ಹಗ್ಗದ ಆಟಗಳನ್ನು ಕೂಡ ಕಂಡಕ್ಟ್ ಮಾಡ್ತೀವಿ.
ಹಾ. ಹಾ.
ಇದು
ಸೊ ಫೀಸ್ ಏನಿದೆ? ಆ, ಶುಲ್ಕ ಏನಿದೆ?
ಆ, ಸ್ವಲ್ಪ ಒಂದು ಒಂದ್ ಪರ್ಸನ್ಗೆ ಡೇ ಔಟಿಂಗ್ ಅಂದ್ರೆ ಬೆಳಗ್ಗೆ ಬಂದು ಸಾಯಂಕಾಲ ಹೋಗೋ ತರ ನೋಡ್ತಾ ಇದ್ರೆ ಹನ್ನೊಂದು ನೂರು ರೂಪಾಯಿ, ಸಾವಿರದ ಒಂದು ನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಹಾ. ಓಕೆ.
ಇನ್ನು ಇಲ್ಲ, ಒಂದ್ ನೈಟ್ ಪೂರ್ತಿಯಾಗಿ ನೆಕ್ಸ್ಟ್ ಡೇ ನೆಕ್ಸ್ಟ್ ಡೇ ಹೋಗ್ತೀರಾ ಅಂತಂದ್ರೆ ಅದು ಒಂದು ಕಂಟಿನ್ಯೂ ಆಗ್ತಾ ಇದ್ರೆ ಎರಡ್ ಸಾವಿರದ ಐದ್ನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಅದು ಕಂಟಿನ್ಯೂ ಆಗುತ್ತೆ. ಹ್ಮ್. ಓಕೆ.
ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ದಿನ ಮೇಕ್ರಿ ಸರ್ಕಲ್ನಲ್ಲಿ ನಡೆದಂತಹ International Travel Martನ ಒಂದು ಪ್ರದರ್ಶನವನ್ನು. ಇದು ಸ್ಪೆಷಲ್ ಆಗಿ ಟ್ರಾವೆಲ್ ಏಜೆನ್ಸ್ ಯಾರು ಮಾಡ್ತಾ ಇರ್ತಾರೆ ಅವರಿಗಾಗಿ ಉತ್ತಮವಾದಂತಹ ಒಂದು ವೇದಿಕೆ. ಆ, ಸಾಕಷ್ಟು ಒಂದು ಹಲವಾರು ಅವಕಾಶಗಳು ಕೂಡ ನಾವಿಲ್ಲಿ ಕಾಣ್ಬೋದಾಗಿತ್ತು. ಯಾರೆಲ್ಲ ಟ್ರಾವೆಲ್ ಏಜೆನ್ಸಿ ಬಿಸ್ನೆಸ್ಸನ್ನು ಮಾಡಬೇಕು ಅಂದ್ಕೊಂಡಿರ್ತಾರೋ ಅಥವಾ ಮಾಡ್ತಾ ಇರ್ತಾರೋ ಅವರಿಗೆ ಮಾಡಿರ್ತಕ್ಕಂತಹ ಒಂದು ಪ್ರದರ್ಶನ ಇದು. ನಾನು ಕೂಡ ಭೇಟಿಯನ್ನು ಕೊಟ್ಟಿದ್ದೆ, ಅದರ ಒಂದು ವಿಡಿಯೋ ನಿಮ್ಮ ಜೊತೆ ಕೂಡ ನಾನು ಶೇರ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.